ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಎಕ್ಸಾಮ್ ಮಾಸ್ಟರ್ ಅಕಾಡೆಮಿ ಇವತ್ತು ನಾವು ಪಿ ಡಿ ಒ ಎಸ್ ಡಿ ಎಫ್ ಡಿ ಎ ಅಲ್ಲಿ ಕೇಳಿರುವಂಥ ಜನ್ರಲ್ ಇಂಗ್ಲೀಷ್ ಕ್ವಶನ್ಸ್ ಆ್ಯಂಡ್ ಆನ್ಸರ್ಸ್ ಬಗ್ಗೆ ಡಿಸ್ಕಷನ್ ಮಾಡೋಣ ಸೊ ಫಸ್ಟ್ ಕ್ವಶನ್ ನೋಡೋಣ ಚೂಸ್ ದಿ ಕರೆಕ್ಟ್ ಸೆಂಟೆನ್ಸ್ ಕೇಳಿದ್ದಾರೆ ಸೊ ಆಪ್ಷನ್ಸ್ ನೋಡೋಣ ಸಿ ಗೋ ಟು ದಿ ಮಾರ್ಕೆಟ್ ಎವ್ರಿ ಡೇ ಸಿ ಗೋಸ್ ಟು ದಿ ಮಾರ್ಕೆಟ್ ಎವ್ರಿ ಡೇ ಸಿ ಗೋಯಿಂಗ್ ಟು ದಿ ಮಾರ್ಕೆಟ್ ಎವ್ರಿ ಡೇ ಸಿ ಗೋ ಆನ್ ಟು ದಿ ಮಾರ್ಕೆಟ್ ಎವ್ರಿ ಡೇ ಸೊ ದ ರೈಟ್ ಒನ್ ಆನ್ಸರ್ ಈಸ್ ಆಪ್ಷನ್ಸ್ ಬಿ ಸಿ ಗೋಸ್ ಟು ದಿ ಮಾರ್ಕೆಟ್ ಎವ್ರಿ ಡೇ ಅಂದರೆ ಅವಳು ಪ್ರತಿದಿನ ಮಾರುಕಟ್ಟೆಗೆ ಹೋಗುತ್ತಾಳೆ ಟು ಚೂಸ್ ದಿ ಕರೆಕ್ಟ್ ಆಪ್ಷನ್ಸ್ ಟು ಕಂಪ್ಲೀಟ್ ದಿ ಸೆಂಟೆನ್ಸ್ ಹಿ ಈಸ್ ಡ್ಯಾಶ್ ಹಾರ್ನೆಸ್ಟ್ ಮ್ಯಾನ್ ಅಂದರೆ ಇಲ್ಲೊಂದು ಪಿಲ್ಲಿಂದ ಬ್ಲ್ಯಾಂಕ್ ಕೊಟ್ಟಿದ್ದಾರೆ ಅದನ್ನು ತುಂಬಿ ಕಂಪ್ಲೀಟ್ ಮಾಡಬೇಕು ಸೊ ಆಪ್ಷನ್ಸ್ ನೋಡೋಣ ಆಪ್ಷನ್ಸ್ ಒನ್ ಎ ಆಪ್ಷನ್ಸ್ ಟು ಆ್ಯಂಡ್ ಆಪ್ಷನ್ಸ್ ತ್ರೀ ದಿ ಆಪ್ಷನ್ಸ್ ಫೋರ್ ನನ್ ಸೊ ಇದಕ್ಕೆ ಸರಿಯಾದ ಉತ್ತರ ಏನಾಗುತ್ತೆ ಆಪ್ಷನ್ಸ್ ಬಿ ಯಾನ್ ಈಸ್ ಆ್ಯನ್ ಆನೆಸ್ಟ್ ಮ್ಯಾನ್ ಅಂದರೆ ಅವನು ಒಬ್ಬ ಒಂದು ಒಳ್ಳೆಯ ವ್ಯಕ್ತಿ ಕ್ವಶನ್ ನಂಬರ್ ಥರ್ಡ್ ಐಡೆಂಟಿಫೈ ದ ಇನ್ಕರೆಕ್ಟ್ ಪಾರ್ಟ್ ಸಿ ಡೋಂಟ್ ಲೈಕ್ ಆ್ಯಪಲ್ಸ್ ಸೊ ಇಲ್ಲಿ ಅಪೂರ್ಣವಾದ ವಾಕ್ಯವನ್ನು ಕಂಡುಹಿಡಿಯೋತ್ ಕೇಳಿದ್ದಾರೆ ಸೊ ಆಪ್ಷನ್ಸ್ ನೋಡೋಣ ಆಪ್ಷನ್ಸ್ ಒನ್ ಸಿ ಆಪ್ಷನ್ಸ್ ಟು ಡೋಂಟ್ ಆಪ್ಷನ್ಸ್ ತ್ರೀ ಲೈಕ್ ಆಪ್ಷನ್ಸ್ ಫೋರ್ ಆ್ಯಪಲ್ಸ್ ಸೊ ದ ರೈಟ್ ಒನ್ ಆನ್ಸರ್ ಈಸ್ ಆಪ್ಷನ್ಸ್ ಪಿ ಡೋಂಟ್ ಫೋರ್ತ್ ಕ್ವಶನ್ ವಿಚ್ ಸೆಂಟೆನ್ಸ್ ಈಸ್ ಇನ್ ದಿ ಫಾಸ್ಟ್ ಕಂಟಿನ್ಯೂಯಸ್ ಟೆನ್ಸ್ ಅಂದರೆ ಇಲ್ಲಿ ಭೂತಕಾಲದ ನಿರಂತರ ವಾಕ್ಯ ಯಾವುದಿದೆ ಅಂತ ಕೇಳಿದರೆ ಆಪ್ಷನ್ಸ್ ನೋಡೋಣ ಐ ಆಮ್ ರೀಡಿಂಗ್ ಎ ಬುಕ್ ಐ ವಾಸ್ ರೀಡಿಂಗ್ ಎ ಬುಕ್ ಐ ರೀಡ್ ಎ ಬುಕ್ ಐ ವಿಲ್ ರೀಡ್ ಎ ಬುಕ್ ಸೊ ದ ರೈಟ್ ಒನ್ ಆನ್ಸರ್ ಈಸ್ ಆಪ್ಷನ್ಸ್ ಬಿ ಐ ವಾಝ್ ರೀಡಿಂಗ್ ಎ ಬುಕ್ ಅಂದರೆ ನಾನು ಪುಸ್ತಕವನ್ನು ಓದುತ್ತಿದ್ದೆ ಕ್ವೆಶನ್ ನಂಬರ್ ಫೈವ್ ಚೂಸ್ ದ ಕರೆಕ್ಟ್ ಕ್ವಶನ್ ಟ್ಯಾಗ್ ಸಿ ಕ್ಯಾನ್ ಸ್ವಿಮ್ ಸೊ ಇಲ್ಲೇನಿದೆ ಸರಿಯಾದ ಕ್ವೆಶನ್ ಟ್ಯಾಗನ್ನು ಕಂಡು ಹಿಡಿಯತ್ಕೊಂಡಿದ್ದಾರೆ ಆಪ್ಷನ್ಸ್ ನೋಡೋಣ ಕ್ಯಾಂಡ್ ಸಿ ಇದಂಟ್ ಸಿ ಡದಂಟ್ ಸಿ ಡಿಡಂಟ್ ಸಿ ಸೊ ದ ರೈಟ್ ಆನ್ಸರ್ ಈಸ್ ಆಪ್ಷನ್ಸ್ ದಿ ಕಾಣ್ ಸಿ ಕ್ವಶನ್ ನಂಬರ್ ಸಿಕ್ಸ್ ಚೂಸ್ ದಿ ಸಿನಿಯಮ್ ಆಫ್ ಅಬ್ಡೆಂಟ್ ಅಂದರೆ ಇಲ್ಲಿ ಏನು ಕೇಳಿದ್ದಾರೆ ಅಬ್ಡೆಂಟ್ ಅಂದರೆ ಏನು ಮಾಧ್ಯಮ ಅಂತೇಳಿ ಇದಕ್ಕೆ ಸಿನೋನಿಯಮ್ ಅಂದರೆ ಸಮನಾರ್ಥಕ ಪದ ಸೊ ಮಾಧ್ಯಮದ ಸಮನಾರ್ಥಕ ಪದ ಯಾವುದಾಗಿದೆ ಅಂತ ಕೇಳಿದ್ದಾರೆ ಸೊ ಆಪ್ಷನ್ಸ್ ನೋಡೋಣ ರೇರ್ ಸ್ಕೇರ್ಸ್ ಪ್ಲೆಂಟಿಫುಲ್ ಫ್ಯೂ ಸೊ ಇದಕ್ಕೆ ಸರಿಯಾದ ಉತ್ತರ ಏನಾಗುತ್ತೆ ಆಪ್ಷನ್ಸ್ ತ್ರೀ ಫ್ಲೆಂಟಿಫುಲ್ ಅಂದರೆ ಸಂಪೂರ್ಣ ಸೆವೆಂತ್ ಕ್ವಶನ್ ಚೂಸ್ ದಿ ಆ್ಯಂಟಿನೋಮ್ ಆಫ್ ಡೆಲಿಜೆಂಟ್ ಅಂದರೆ ಇಲ್ಲಿ ಏನು ಕೇಳಿದ್ದಾರೆ ಆನೋಟನಿಮ್ ಅಂದರೆ ವಿರುದ್ಧಾರ್ಥಕ ಪದ ಡೆಲಿಜೆಂಟ್ ಅಂದರೆ ಜ್ಞಾಪಕ ಜ್ಞಾಪಕ ಪದದ ವಿರುದ್ಧಾರ್ಥಕ ಪದ ಕಂಡುಹಿಡಿ ಎಂದರೆ ಸೊ ಆಪ್ಷನ್ಸ್ ಏನಿದೆ ಹಾರ್ಡ್ ವರ್ಕಿಂಗ್ ಲೇಜಿ ಎನರ್ಜೆಟಿಕ್ ಎಪಿಸಿಯೆಂಟ್ ಸೊ ದ ರೈಟ್ ಓನ್ ಆನ್ಸರ್ ಈಸ್ ಆಪ್ಷನ್ಸ್ ಪಿ ಲೇಜಿ ಅಂದರೆ ನಿರಾಶಾ ಕ್ವಶನ್ ನಂಬರ್ ಏಯ್ಟ್ ಚೂಸ್ ದಿ ವರ್ಡ್ ದ್ಯಾಟ್ ಬೆಸ್ಟ್ ಕಂಪ್ಲೀಟ್ಸ್ ದಿ ಸೆಂಟೆನ್ಸ್ ದ ಟೀಚರ್ ವಾಸ್ ಡ್ಯಾಶ್ ಬೈ ದ ಸ್ಟೂಡೆಂಟ್ಸ್ ಪರ್ಫಾರ್ಮೆನ್ಸ್ ಸೊ ಇಲ್ಲೇನು ಕೇಳಿದ್ದಾರೆ ಪಿಲ್ಲಿಂದು ಬ್ಲ್ಯಾಂಕ್ಸ್ ಕೇಳಿದ್ದಾರೆ ಇದಕ್ಕೆ ಸರಿಯಾದ ಉತ್ತರವನ್ನು ಚೂಸ್ ಮಾಡಬೇಕು ಆಪ್ಷನ್ಸ್ ನೋಡೋಣ ಅಮೇಝ್ಡ್ ಅಮೇಝ್ ಅಮೇಝಿಂಗ್ ಅಮೇಜಸ್ ಸೊ ದ ರೈಟ್ ಒನ್ ಆನ್ಸರ್ ಈಸ್ ಅಮೇಝ್ಡ್ ಅಂದರೆ ಇಲ್ಲಿ ಏನಾಗುತ್ತೆ ಸೆಂಟೆನ್ಸ್ ದ ಟೀಚರ್ ವಾಝ್ ಅಮೇಝ್ಡ್ ಬೈ ದಿ ಸ್ಟೂಡೆಂಟ್ಸ್ ಪರ್ಫಾರ್ಮೆನ್ಸ್ ನೆಕ್ಸ್ಟ್ ನೈನ್ತ್ ಕ್ವಶನ್ ಸೆಲೆಕ್ಟ್ ದಿ ವರ್ಲ್ಡ್ ಕ್ಲೋಸೆಸ್ಟ್ ಟು ಮೀನಿಂಗ್ ಟು ಟ್ರಾನ್ಸ್ಪರೆಂಟ್ ಅಂದರೆ ಇಲ್ಲಿ ಏನು ಕೇಳಿದ್ದಾರೆ ಟ್ರಾನ್ಸ್ಪರೆಂಟ್ ಅಂದ್ರೇನು ಹಳೆಯದು ಅಂದರೆ ಈ ಶಬ್ದಕ್ಕೆ ಸಮೀಪ ಇರುವ ಅರ್ಥವನ್ನು ಆಯ್ಕೆ ಮಾಡಿ ಅದು ಕೇಳಿದ್ದಾರೆ ಸೊ ಆಪ್ಷನ್ಸ್ ನೋಡೋಣ ಅಫೆಕಿವ್ ಕ್ಲಿಯರ್ ಡಾರ್ಕ್ ಕ್ಲೌಡಿ ಸೊ ದ ರೈಟ್ ಒನ್ ಆನ್ಸರ್ ಈಸ್ ಆಪ್ಷನ್ಸ್ ಬಿ ಕ್ಲಿಯರ್ ಅಂದರೆ ಸ್ಪಷ್ಟ ಕ್ವೆಶನ್ ನಂಬರ್ ಟೆನ್ ವಿಚ್ ಆಫ್ ದೀಸ್ ವರ್ಡ್ಸ್ ಮೀನ್ಸ್ ಟು ಡಿಸೈವ್ ಆರ್ ಟ್ರಿಕ್ ಅಂದರೆ ಇಲ್ಲಿ ಏನು ಕೇಳಿದ್ದಾರೆ ಈ ಶಬ್ದಗಳಲ್ಲಿ ಯಾವುದು ಉರಿಸಲು ಅಥವಾ ಮೋಸ ಮಾಡಲು ಅರ್ಥಗಳನ್ನು ಹೊಂದಿದ್ದು ಕೇಳಿದ್ದಾರೆ ಸೊ ಇಲ್ಲಿ ಮೋಸ ಮಾಡುವಂಥ ಪದಗಳನ್ನು ಕಂಡು ಹಿಡೀಬೇಕು ಆಪ್ಷನ್ಸ್ ನೋಡೋಣ ಬ್ಲೇಮ್ ಬ್ಯಾಟ್ರಿ ಚೀಟ್ ಕ್ಲಾರಿಟಿ ಸೊ ದ ರೈಟ್ ಒನ್ಸ್ ಆನ್ಸರ್ ಈಸ್ ಚೀಟ್ ಅಂದರೆ ಮೋಸ ಮಾಡು ಒಂದು ಪ್ರ್ಯಾಸೆಸ್ ಕೊಟ್ಟಿದ್ದಾರೆ ನಾವು ಅದನ್ನು ಓದಿಕೊಂಡು ಕ್ವಶನ್ಸ್ಗೆ ಆನ್ಸರ್ಸ್ ಮಾಡೋಣ ಪ್ರ್ಯಾಸೆಸ್ ಏನಿದೆ ಅಂದರೆ ದ ತಾಜ್ ಮಹಲ್ ಒನ್ ಆಫ್ ದಿ ಸೆವೆನ್ ವಂಡರರ್ಸ್ ಆಫ್ ದಿ ವರ್ಲ್ಡ್ ಈಜ್ ಆನ್ ಐಕಾನಿಕ್ ಸಿಂಬಲ್ ಆಫ್ ಲವ್ ಬಿಲ್ಟ್ ಬೈ ಎಂಪೈರರ್ಸ್ ಶಾಜಿಯಾನ್ ಇನ್ ಮೆಮೊರಿ ಆಫ್ ವಿಚ್ ಈಸ್ ವೈಫ್ ಮುಮ್ತಾಜ್ ಮಹಲ್ ದ మోనమెంట్ అట్రాక్ట్స్ మిలియన్స్ ఆఫ్ విజిటర్స్ ఈచ్ ఇయర్స్ ద వైట్ మార్బల్ మాసోలియం స్ట్యాండ్స్ ఆన్ ది బ్లాంక్స్ ఆఫ్ ది యమునా రివర్ అండ్ ఈజ్ రీన్డ్ ఫార్ ఇట్స్ స్టన్నీంగ్ ఆర్కిటెక్చర్ అందోడ హూ బిల్ట్ ది తాజ్మహల్ సో ఆప్షన్స్ నోడనా తాజ్మహల్ అను కట్టారు అదే ఆప్ ఆప్షన్స్ ఏమైంది అక్బర్ షహజాన్ ఔరంగజేబ్ బాబర్ ద రైట్ ఓన్ ఆన్సర్ ఈస్ ఆప్షన్స్ బి షహజాన్ ನೆಕ್ಸ್ಟ್ ಒಂದು ಕ್ವಶನ್ಸ್ ವಾಟ್ ಆಸ್ ದ ತಾಜ್ಮಹಲ್ ಅಂದ್ರೆ ಅಂದರೆ ಮಹಲ್ ಏನನ್ನು ಸಂಕೇತಿಸುತ್ತದೆ ಅಂತ ಕೇಳ್ಯಾರೆ ಸೊ ಆಪ್ಷನ್ಸ್ ನೋಡೋಣ ಪವರ್ ಲವ್ ವೆಲ್ತ್ ವಾರ್ ಸೊ ದ ರೈಟ್ ಒನ್ ಆನ್ಸರ್ ಈಸ್ ಲವ್ ಅಂದರೆ ಪ್ರೀತಿಯ ಸಂಕೇತವಾಗಿದೆ ಆಪ್ಷನ್ಸ್ ವೇರ್ ಈಸ್ ದ ಮಹಲ್ ಲೊಕೇಟೆಡ್ ತಾಜ್ ಮಹಲ್ ಎಲ್ಲಿ ಇದೆ ಅಂತ ಕೇಳಿದ್ದಾರೆ ಸೊ ಆಪ್ಷನ್ಸ್ ನೋಡೋಣ ನ್ಯೂ ಡೆಲ್ಲಿ ಮುಂಬೈ ಆಗ್ರಾ ಜೈಪುರ್ ದ ರೈಟ್ ಒನ್ ಆನ್ಸರ್ ಈಸ್ ಆಗ್ರಾ ನೆಕ್ಸ್ಟ್ ಕ್ವೆಶನ್ ದ ತಾಜ್ ಮಹಲ್ ಈಸ್ ಮೇಡಪ್ ಆಫ್ ಅಂದರೆ ಮಹಲ್ ಯಾವ ಶಿಲೆಯಿಂದ ಕಟ್ಟಲಾಗಿದೆ ಕೇಳಿದ್ದಾರೆ ದ ರೈಟ್ ಒನ್ಸ್ ಆನ್ಸರ್ ಈಸ್ ಮಾರ್ಬಲ್ ಕ್ವೆಶನ್ ನಂಬರ್ ಫಿಫ್ಟೀನ್ ವಾಟ್ ಈಸ್ ದ ಪ್ರೈಮರಿ ಪರ್ಪಸ್ ಆಫ್ ದಿ ತಾಜ್ ಮಹಲ್ ಸೊ ಆಪ್ಷನ್ಸ್ ನೋಡೋಣ ಇಲ್ಲಿ ಅಂದರೆ ಏನು ಕೇಳಿದ್ದಾರೆ ಇಲ್ಲಿ ತಾಜ್ ತಾಜ್ಮಹಲದ ಪ್ರಧಾನ ಉದ್ದೇಶ ಅಂತ ಕೇಳಿದ್ದಾರೆ ಇದಕ್ಕೆ ಆಪ್ಷನ್ಸ್ ನೋಡೋಣ ಎ ಪ್ಯಾಲೇಸ್ ಎ ಮ್ಯೂಸಿಯಂ ಎ ಮಾಸೋಲಿ ಎ ಟೆಂಪಲ್ ಅಂದರೆ ಇದು ತಾಜ್ಮಹಲ್ ಎದಾಗಿದ್ದಿತ್ತಂದ್ರೆ ಇದೊಂದು ಸಮಾಧಿ ಅಂದರೆ ಎ ಮೌಸೋಲಿಯಂ ನೆಕ್ಸ್ಟ್ ಕ್ವಶನ್ ನಂಬರ್ ಸಿಕ್ಸ್ಟೀನ್ ಚೂಸ್ ದಿ ಕರೆಕ್ಟ್ ಮೀನಿಂಗ್ ಆಫ್ ದಿ ಐಡಿಯಮ್ ಎ ಪೀಸ್ ಆಫ್ ಕೇಕ್ ಅಂದರೆ ಇಲ್ಲಿ ಕೆಲಸದ ಒಂದು ತುಂಡು ಎಂಬ ನುಡಿಗಟ್ಟಿನ ಅರ್ಥ ಏನು ಕೇಳಿದ್ದಾರೆ ಇಲ್ಲಿ ಅದರ ಆಪ್ಷನ್ಸ್ ನೋಡೋಣ ಎ ಡಿಫಿಕಲ್ಟಿ ಟಾಸ್ಕ್ ಎಂಡ್ ಈಜಿ ಟಾಸ್ಕ್ ಆ್ಯಂಡ್ ಡಿಲೀಸಿಯಸ್ ಡೆಸರ್ಟ್ ಆ್ಯಂಡ್ ಕನ್ಫ್ಯೂಸಿಂಗ್ ಸಿಚುವೇಶನ್ ಸೊ ಇದಕ್ಕೆ ಸರಿಯಾದ ಉತ್ತರ ಏನಾಗುತ್ತೆ ಯಾನ್ ಈಸಿ ಟಾಸ್ಕ್ ಅಂದರೆ ಸುಲಭ ಕಾರ್ಯ ನಂಬರ್ ಸೆವೆಂಟೀನ್ ದಿ ಐಡಿಯಂ ಬ್ರೇಕ್ ದ ಐಸ್ ಮೀನ್ಸ್ ಅಂದರೆ ಹಿಮವನ್ನು ಮುರಿಯುವುದು ಎಂಬ ನುಡಿಯೇ ಅರ್ಥ ಅಂತ ಕೇಳಿದ್ದಾರೆ ಸೊ ಆಪ್ಷನ್ಸ್ ನೋಡೋಣ ಟು ಸ್ಟಾರ್ಟ್ ಎ ಕನ್ವರ್ಸೇಷನ್ ಟು ರಿನ್ ಎ ಸಿಚುವೇಶನ್ ಟು ರಿಲ್ಯಾಕ್ಸ್ ಟು ಸೆಲೆಬ್ರೇಟ್ ಸೊ ದ ರೈಟ್ ಒನ್ ಆನ್ಸರ್ ಈಸ್ ಟು ಸ್ಟಾರ್ಟ್ ಎ ಕನ್ವರ್ಸೇಷನ್ ಅಂದರೆ ಸಂಭಾಷಣೆಯನ್ನು ಆರಂಭಿಸುವುದು ನೆಕ್ಸ್ಟ್ ಕ್ವಶನ್ ನಂಬರ್ ಏಯ್ಟೀನ್ ಚೂಸ್ ದಿ ಕರೆಕ್ಟ್ ಮೀನಿಂಗ್ ಆಫ್ ದಿ ಐಡಿಯಮ್ ಒನ್ಸ್ ಇನ್ ಯಾ ಬೀವ್ ಮೂನ್ ಅಂದರೆ ಇಲ್ಲಿ ನೀಲಿ ಚಂದ್ರನಿಗೆ ಒಂದೇ ದಾರಿ ಅಂದರೆ ಇದರ ಉತ್ತರ ಏನಾಗುತ್ತೆ ಅಂತ ಹೇಳಿ ಕೇಳಿದ್ದಾರೆ ಸೊ ಆಪ್ಷನ್ಸ್ ನೋಡೋಣ ಫ್ರೀಕ್ವೆಂಟ್ಲಿ ರೇರ್ಲಿ ಆಲ್ವೇಸ್ ನೆವರ್ ಸೊ ಇದಕ್ಕೆ ಸರಿಯಾದ ಉತ್ತರ ಏನಾಗುತ್ತದೆ ಆಪ್ಷನ್ಸ್ ಬಿ ರೇರ್ಲಿ ನೆಕ್ಸ್ಟ್ ಕ್ವಶನ್ ನಂಬರ್ ನೈನ್ಟೀನ್ ವಾಟ್ ಆಸ್ ಹಿಟ್ ದ ನೇಲ್ ಆಫ್ ದಿ ಹೆಡ್ ಮೀನ್ ಅಂದರೆ ಇಲ್ಲಿ ಏನು ಕೇಳಿದ್ದಾರೆ ಕೋನವನ್ನು ತಲೆಗೆ ಹೊಡೆದು ಅಂದರೆ ಇದರ ಅರ್ಥ ಏನಂತ ಕೇಳಿದ್ದಾರೆ ಸೊ ಆಪ್ಷನ್ಸ್ ನೋಡೋಣ ಟು ಬಿ ಪ್ರಿಸೈಸ್ ಟು ಮೇಕ್ ಎ ಮಿಸ್ಟೇಕ್ ಟು ಇಂಜೋ ಸಮ್ ಟು ಆರ್ಗ್ಯೂ ಸೊ ಇದಕ್ಕೆ ಸರಿಯಾದ ಉತ್ತರ ಏನಾಗುತ್ತೆ ಸಿ ಟು ಬಿ ಪ್ರಿಸೈಸ್ ಅಂದರೆ ನಿರ್ದಿಷ್ಟವಾಗಿರಲು ಕ್ವಶನ್ ನಂಬರ್ ಟ್ವೆಂಟಿ ಚೂಸ್ ದಿ ಕರೆಕ್ಟ್ ಮೀನಿಂಗ್ ಆಫ್ ಬರ್ನ್ ದ ಮಿಡ್ನೈಟ್ ಆಯಿಲ್ ಅಂದರೆ ಮಧ್ಯರಾತ್ರಿ ಎಣ್ಣೆ ಹರಿಯುವುದು ಎಂದು ಅರ್ಥೈಸಲು ಸರಿಯಾದ ವಾಕ್ಯ ಯಾವುದಕ್ಕೆ ಕೇಳಿದ್ದಾರೆ ಸೊ ಅದಕ್ಕೆ ಆಪ್ಷನ್ಸ್ ನೋಡೋಣ ಟು ಸ್ಲೀಪ್ ಅರ್ಲಿ ಟು ವರ್ಕ್ ಲೇಟ್ ಎಟ್ ನೈಟ್ ಟು ರಿಲ್ಯಾಕ್ಸ್ ಟು ಈಟ್ ಲೇಟ್ ಸೊ ದ ರೈಟ್ ಒನ್ ಆನ್ಸರ್ ಈಸ್ ಟು ವರ್ಕ್ ಲೇಟ್ ಆ್ಯಟ್ ನೈಟ್ ಅಂದರೆ ರಾತ್ರಿ ಹೊತ್ತಿನಲ್ಲಿ ಕೆಲಸ ಮಾಡುವುದು ಕ್ವೆಶನ್ ನಂಬರ್ ಟ್ವೆಂಟಿ ಒನ್ ಐಡೆಂಟಿಫೈ ದಿ ಎರರ್ ಇನ್ ದಿ ಸೆಂಟೆನ್ಸ್ ಹಿ ಗೋ ಟು ಸ್ಕೂಲ್ ಎವ್ರಿ ಮಾರ್ನಿಂಗ್ ಸೊ ಇಲ್ಲಿ ಒಂದು ವಾಕ್ಯ ಎರರ್ ಇದೆ ಅದನ್ನು ಕನ್ನಡಿ ಎತ್ ಕೇಳಿದ್ದಾರೆ ಸೊ ಆಪ್ಷನ್ಸ್ ನೋಡೋಣ ಹಿ ಗೋ ಟು ಎವ್ರಿ ಸೊ ದ ರೈಟ್ ಒನ್ ಆನ್ಸರ್ ಈಸ್ ಗೋ ಕ್ವೆಶನ್ ನಂಬರ್ ಟ್ವೆಂಟಿ ಟು ಏನೈತಿ ಚೂಸ್ ದಿ ಕರೆಕ್ಟ್ ಸೆಂಟೆನ್ಸ್ ಅಂದರೆ ಶ್ರೇಷ್ಠವಾದ ವಾಕ್ಯವನ್ನು ಕಂಡುಹಿಡಿಯೋದು ಕೇಳಿದ್ದಾರೆ ಆಪ್ಷನ್ಸ್ ನೋಡೋಣ ದ ಟೀಚರ್ ಆ್ಯಂಡ್ ದ ಸ್ಟೂಡೆಂಟ್ಸ್ ಈಸ್ ಪ್ರೆಸೆಂಟ್ ದ ಟೀಚರ್ ಆ್ಯಂಡ್ ದ ಸ್ಟೂಡೆಂಟ್ಸ್ ಆರ್ ಪ್ರೆಸೆಂಟ್ ದ ಟೀಚರ್ ಆ್ಯಂಡ್ ದ ಸ್ಟೂಡೆಂಟ್ಸ್ ಎ ಆಮ್ ಪ್ರೆಸೆಂಟ್ ದ ಟೀಚರ್ ಆ್ಯಂಡ್ ದ ಸ್ಟೂಡೆಂಟ್ಸ್ ಬಿ ಪ್ರೆಸೆಂಟ್ ಸೊ ದ ರೈಟ್ ಒನ್ ಆನ್ಸರ್ ಈಸ್ ದ ಟೀಚರ್ ಆ್ಯಂಡ್ ದ ಸ್ಟೂಡೆಂಟ್ಸ್ ಆರ್ ಪ್ರೆಸೆಂಟ್ ನೆಕ್ಸ್ಟ್ ಕ್ವಶನ್ ನಂಬರ್ ಟ್ವೆಂಟಿ ತ್ರೀ ಚೂಸ್ ದ ಗ್ರಾಮೆಟಿಕಲಿ ಕರೆಕ್ಟ್ ಸೆಂಟೆನ್ಸ್ ಅಂದರೆ ಇಲ್ಲಿ ಸರಿಯಾದ ವಾಕ್ಯವನ್ನು ಕಂಡುಹಿಡಿಯೋದು ಕೇಳಿದಾರೆ ಆಪ್ಷನ್ಸ್ ನೋಡೋಣ ನೈದರ್ ಆಫ್ ದೆಮ್ ನೋ ದಿ ಆನ್ಸರ್ ನೈದರ್ ಆಫ್ ದೆಮ್ ನೋಸ್ ದಿ ಆನ್ಸರ್ ನೈದರ್ ಆಫ್ ದೆಮ್ ಈಸ್ ನೋವಿಂಗ್ ದಿ ಆನ್ಸರ್ ನೈದರ್ ಆಫ್ ದೆಮ್ ಆರ್ ನೋವಿಂಗ್ ದಿ ಆನ್ಸರ್ ಸೊ ದ ರೈಟ್ ಒನ್ ಆನ್ಸರ್ ಈಸ್ ಆಪ್ಷನ್ಸ್ ಬಿ ನೈದರ್ ಆಫ್ ದಮ್ ನೋಸ್ ದಿ ಆನ್ಸರ್ಸ್ ಅಂದರೆ ಅವರಲ್ಲಿ ಯಾರೂ ಉತ್ತರವನ್ನು ತಿಳಿದಿಲ್ಲ ಕ್ವಶನ್ ನಂಬರ್ ಟ್ವೆಂಟಿ ಫೋರ್ ಐಡೆಂಟಿಫೈ ದಿ ಕರೆಕ್ಟ್ ಸೆಂಟೆನ್ಸ್ ಸೊ ಇಲ್ಲಿ ಸರಿಯಾದ ವಾಕ್ಯವನ್ನು ಗುರುತಿಸಿದ್ ಕೇಳಿದ್ದಾರೆ ಆಪ್ಷನ್ಸ್ ನೋಡೋಣ ಸಿ ಡೋಂಟ್ ಹ್ಯಾವ್ ಎನಿ ಐಡಿಯಾ ಸಿ ಇಸ್ ನಾಟ್ ಹ್ಯಾವ್ ಎನಿ ಐಡಿಯಾ ಸಿ ಡಸಂಟ್ ಹ್ಯಾವ್ ಎನಿ ಐಡಿಯಾ ಸಿ ಹ್ಯಾಸ್ ನಾಟ್ ಹ್ಯಾವ್ ಎನಿ ಐಡಿಯಾ ಸೊ ದ ರೈಟ್ ಓನ್ ಆನ್ಸರ್ ಈಸ್ ಸಿ ಡಸ್ ಡೋಂಟ್ ಹ್ಯಾವ್ ಎನಿ ಐಡಿಯಾ ಅಂದರೆ ಅವಳಿಗೆ ಯಾವುದೇ ಆಲೋಚನೆಯೇ ಇಲ್ಲ ನೆಕ್ಸ್ಟ್ ಟ್ವೆಂಟಿ ಫಿಫ್ತ್ ಕ್ವೆಶನ್ ಚೂಸ್ ದಿ ಕರೆಕ್ಟ್ ಸೆಂಟೆನ್ಸ್ ಅಂದರೆ ಸರಿಯಾದ ವಾಕ್ಯವನ್ನು ಕಂಡು ನುಡಿಯೋದ್ ಕೇಳಿದ್ದಾರೆ ಆಪ್ಷನ್ಸ್ ನೋಡೋಣ ದೇರ್ ಈಸ್ ಮೆನಿ ಬುಕ್ಸ್ ಆನ್ ದಿ ಟೇಬಲ್ ದೇರ್ ಆರ್ ಮೆನಿ ಬುಕ್ಸ್ ಆನ್ ದಿ ಟೇಬಲ್ ದೇರ್ ಹ್ಯಾಸ್ ಮೆನಿ ಬುಕ್ಸ್ ಆನ್ ದಿ ಟೇಬಲ್ There will many books on the table so the right one answer is options b there are many books on the table